ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಮುಂದಿನ ನಲವತ್ತೆಂಟು ಗಂಟೆಗಳ ಕಾಲ ಬಿರುಗಾಳಿ ಸಹಿತ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಎಸ್ ಮುಂದಿನ ನಲವತ್ತೆಂಟು ಗಂಟೆಯಲ್ಲಿ ಬಿರುಗಾಳಿ ಸಹಿತ ಭಾರೀ ಮಳೆಯ ಮುನ್ಸೂಚನೆ ಕೂಡ ಸಿಕ್ಕಿರುವಂತದ್ದು. ದಕ್ಷಿಣ ಒಳನಾಡು ಜಿಲ್ಲೆಗಳು ಸೇರಿ ಹದಿನೆಂಟು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಕೂಡ ಘೋಷಿಸಲಾಗಿದೆ. ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಗುಡುಗು ಬಿರುಗಾಳಿ ಸಹಿತ ಮಳೆಯ ಮುನ್ಸೂಚನೆ ಕೊಟ್ಟಿದೆ ಹವಾಮಾನ ಇಲಾಖೆ. ಇನ್ನು ಇವತ್ತು ಕೊಡಗು, ಮೈಸೂರು, ಮಂಡ್ಯ ಹಾಗೆ ಚಾಮರಾಜನಗರದ ಕೆಲ ಸ್ಥಳಗಳಲ್ಲಿ ಗಂಟೆಗೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ ಬೀಸಲಿದೆ ಅನ್ನೋದರ ಕುರಿತಾಗಿ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೂಡ ಕೊಟ್ಟಿದೆ. ಹಾಗೆ ತುಮಕೂರು, ಬೀದರ್, ಕಲಬುರಗಿ, ರಾಯಚೂರು ಜಿಲ್ಲೆಗಳಲ್ಲಿ ಗಂಟೆಗೆ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಬಿರುಗಾಳಿ ಗುಡುಗು ಸಹಿತ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಕೆಲವೊಂದು ಭಾಗಗಳಲ್ಲಿ ಯೆಲ್ಲೋ ಅಲರ್ಟ್ ಅನ್ನ ಕೂಡ ಘೋಷಿಸಲಾಗಿದೆ. ಎಸ್ ಇಷ್ಟು ದಿನ ನೀರಿಲ್ಲದೆ ಒಂದು ಕಡೆ ಪರದಾಟ, ಮತ್ತೊಂದು ಕಡೆ ಬರಗಾಲದ ಛಾಯೆ ಆವರಿಸಿಕೊಂಡಿತ್ತು. ಕಳೆದ ಒಂದು ವಾರದಿಂದ ರಾಜ್ಯದ ಎಲ್ಲಾ ಕಡೆ ವರುಣನ ಆಗಮನವಾಗಿದೆ. ಈಗಾಗಲೇ ಮಳೆರಾಯನಿಂದ ಒಂದೊಂದು ಕಡೆಗಳಲ್ಲಿ ಅವಾಂತರ ಕೂಡ ಸೃಷ್ಟಿಯಾಗಿದೆ. ಇನ್ನೂ ನಲವತ್ತೆಂಟು ಗಂಟೆಗಳ ಕಾಲ ಭಾರೀ ಮಳೆಯಾಗುವ ಸಾಧ್ಯತೆ ಆಯಾ ಭಾಗಗಳಲ್ಲಿ ಸಿಕ್ಕಿರುವಂಥದ್ದು. ಹವಾಮಾನ ಇಲಾಖೆ ಕೊಟ್ಟಿರುವಂತಹ ಮುನ್ಸೂಚನೆ ಪ್ರಕಾರ ಕೆಲವೊಂದು ಪ್ರದೇಶಗಳಲ್ಲಿ ಭಾರೀ ಮಳೆಯಾಗಲಿದೆ. ಇನ್ನು ರಾಜ್ಯದ ಕೆಲವೊಂದು ಜಿಲ್ಲೆಗಳಲ್ಲಿ ಸಾಧಾರಣ ಮಳೆಯಾಗಲಿದೆ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಸೊ ಹೀಗಾಗಿ ಬಿರುಗಾಳಿಯ ವೇಗ ಕೂಡ ಕಿಲೋಮೀಟರ್ಗೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ಬೀಸಲಿದೆ ಅನ್ನೋದ್ರ ಕುರಿತಾಗಿ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಸೊ ವಯೋವೃದ್ಧರಿರಬಹುದು, ಹಾಗೆ ಮಕ್ಕಳು ಎರಡು ದಿನಗಳ ಕಾಲ ಮನೆಯಿಂದ ಹೊರಗಡೆ ಬರದೆ ಸೊ ಅವರವರ ಸುರಕ್ಷಿತ ಸ್ಥಳದಲ್ಲಿ ಇದ್ರೆ ಉತ್ತಮ. ಯಾಕಂದ್ರೆ ಮಳೆಯಿಂದ ಈಗಾಗಲೇ ಅವಾಂತರಗಳು ಕೂಡ ಸೃಷ್ಟಿಯಾಗೋದಕ್ಕೆ ಮುಂದಾಗಿರೋದ್ರಿಂದ ಸೊ ಮರದ ಕೊಂಬೆಗಳು ಉರುಳೋದಿರಬಹುದು, ಹಾಗೆ ವಿದ್ಯುತ್ ಕಂಬಗಳು, ಮತ್ತೊಂದು ಕಡೆ ಈಗಾಗಲೇ ಓರ್ವ ಆಟೋ ಚಾಲಕ ಕೂಡ ಮರದ ಕೊಂಬೆ ಬಿದ್ದು ಸಾವನ್ನಪ್ಪಿರುವಂತಹ ಘಟನೆ ಕೂಡ ನಡೆದಿದೆ. ಸೊ ಹೀಗಾಗಿ ಜನರು ಕೂಡ ತಮ್ಮ ತಮ್ಮ ಮುನ್ನೆಚ್ಚರಿಕೆಯನ್ನ ವಹಿಸಬೇಕು. ಮಳೆ ಬಂದ್ರೆ ಒಂದು ಕಾಟ, ಬರದೇ ಇದ್ರೆ ಮತ್ತೊಂದು ಕಾಟ ಅಂತಾನೆ ಹೇಳಬಹುದು. ಬಟ್ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳಲೇಬೇಕಾಗಿರುವಂತಹ ಪರಿಸ್ಥಿತಿ. ಎಸ್ ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಅಂತೂ ಇಂತೂ ರಾಜ್ಯದಲ್ಲಿ ವರುಣನ ಆಗಮನವಾಗಿದೆ. ಇನ್ನೂ ನಲವತ್ತೆಂಟು ಗಂಟೆಗಳ ಕಾಲ ಜಿಲ್ಲೆಯಲ್ಲಿ ಅಂದ್ರೆ ರಾಜ್ಯದ ಆಯಾ ಜಿಲ್ಲೆಗಳಲ್ಲಿ ಸಾಧಾರಣ ಮಳೆ ಹಾಗೆ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಲ್, ಖಂಡಿತವಾಗೂ ಬೆಂಗಳೂರಿಗೆ ಬಿಸಿಲಿನ ಬೇಗೆಯಿಂದ ತಡ್ಕೊಳ್ಳಾಗದಂತಹ ಪರಿಸ್ಥಿತಿ ಸದ್ಯ ಬೆಂಗಳೂರಿನಲ್ಲಿರುವಂತಹ ಜನರಿಗೆ ಒಂದು ಕಾಟ ಶುರುವಾಗಿತ್ತು. ಸದ್ಯ ಕಳೆದ ಎರಡು ಮೂರು ದಿನಗಳಿಂದ ಬೆಂಗಳೂರಿನಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಮಧ್ಯಾಹ್ನದೊತ್ತಿಗೆ ಅಲ್ಲಲ್ಲಿ ತುಂತುರು ಮಳೆಯಿಂದ ಪ್ರಾರಂಭ ಆಗುವಂತಹ ಮಳೆ ಸಂಜೆ ಆಗ್ತಿದ್ದಂಗೆ ಧಾರಾಕಾರವಾಗಿ ಸುರಿಯುವಂತಹ ಕೆಲಸ ಆಗ್ತಾ ಇದೆ. ಕಳೆದ ಎರಡು ಮೂರು ದಿನಗಳಲ್ಲಿ ನೋಡೋದಾದ್ರೆ ನಿನ್ನೆ ಕೂಡ ಬೆಂಗಳೂರಿನಲ್ಲಿ ಯಲಹಂಕ, ಸಹಕಾರ ನಗರ ಹೆಬ್ಬಾಳದಲ್ಲಿ ಮೊದಲಿಗೆ ಪ್ರಾರಂಭವಾದಂತಹ ಮಳೆ ಅಲ್ಲಿ ಆ, ಧಾರಾಕಾರವಾಗಿ ಸುರಿತು. ಭಾರಿ ಮಳೆ ಆ ಒಂದು ಭಾಗದಲ್ಲಿ ಆಯ್ತು. ಅದಾದ ಬಳಿಕ ಸಂಜೆ ಐದೂವರೆ ಆರು ಗಂಟೆ ಸಮಯದಲ್ಲಿ ಬೆಂಗಳೂರಿನ ಹೃದಯ ಭಾಗ Majestic, K R market, Mysuru bank circle, M G road ಸೇರಿದಂತೆ ನಾನಾ ಒಂದು ಈ ರೀತಿಯಾದಂತಹ ಒಂದು ಸ್ಥಳಗಳಲ್ಲಿ ಮಳೆ ಕೂಡ ದೊಡ್ಡ ಮಟ್ಟದಲ್ಲಿ ಆಯ್ತು. ಈ ಒಂದು ಹಿನ್ನೆಲೆಯಲ್ಲಿ ಸದ್ಯ ಬೆಂಗಳೂರಿಗೆ ಬಿಸಿಲಿನ ಒಂದು ಅಭಾವದಿಂದ ಏನು ಬಳಲಿ ಬೆಂಡಾಗಿದೆ ಜನರಿಗೆ, ಆ ನೆತ್ತಿ ಸುಡುವಂತಹ ಒಂದು ಪ್ರಮೇಯ ಏನಿತ್ತು ಅದೆಲ್ಲದಕ್ಕೂ ಕೂಡ ಬ್ರೇಕ್ ಆಗಿದೆ. ಜೊತೆಗೆ ಇನ್ನು ರಾಜ್ಯದಲ್ಲಿ ಮುಂದಿನ ನಾಲ್ಕು ದಿನಗಳ ಕಾಲ ಅಂದ್ರೆ ಹೆಚ್ಚು ಕಡಿಮೆ ಆ ರಾಜ್ಯಾದ್ಯಂತ ದಕ್ಷಿಣ ಒಳನಾಡು ಸೇರಿದಂತೆ ಉತ್ತರ ಒಳನಾಡಿನ ಕೆಲವು ಜಿಲ್ಲೆಗಳಿಗೆ ಆ ಧಾರಾಕಾರವಾಗಿ ಮಳೆ ಆಗತ್ತೆ. ಇನ್ನುಳಿದಂತೆ ಕೆಲವೊಂದು ಕಡೆ ಆ ಸಣ್ಣ ಪುಟ್ಟ ಮಳೆ ಆಗತ್ತೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಡಲಾಗಿದೆ. ಈ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಬೆಂಗಳೂರಿಗೂ ಕೂಡ ಇವತ್ತು ಮಧ್ಯಾಹ್ನದ ಅಥವಾ ಸಂಜೆ ಹೊತ್ತಿಗೆ ಧಾರಾಕಾರವಾಗಿ ಮಳೆ ಆಗುತ್ತಾ ಎನ್ನುವಂತ ಎನ್ನುವಂತ ನಿಟ್ಟಿನಲ್ಲಿ ಏನು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಸದ್ಯ ಆ ಬಿಬಿಎಂಪಿ ಬೆಂಗಳೂರಿನ ನಗರದ ಒಂದು ಆಡಳಿತ ಪ್ರಮುಖವಾದಂತಹ ಕೇಂದ್ರ ಬಿಬಿಎಂಪಿ ಕೂಡ ಸದ್ಯ ಈ ಒಂದು ಮಳೆಗೆ alert ಆಗಿರುವಂತದ್ದು. ಜೊತೆಗೆ ಎಲ್ಲೆಲ್ಲಿ ಮರಗಳು ಒಂದು ಸಮಸ್ಯೆ ಆಗುತ್ತೋ ಅಥವಾ ಜೊತೆಗೆ ನಿನ್ನೆ ಕೂಡ ಮಳೆ ಬಿದ್ದಂತಹ ಪರಿಣಾಮದಿಂದಾಗಿ ಆ ಸುಮಾರು ಹತ್ತರಿಂದ ಹನ್ನೆರಡು ಕಡೆ ಮರಗಳು ಕೂಡ ಧರೆಗುಳಿದಿರುವಂತಹ ಕಾರಣದಿಂದಾಗಿ ಅವನ್ನು ಕೂಡ ತೆರವು ಮಾಡುವಂತಹ ಕೆಲಸ ಬಿಬಿಎಂಪಿ ಕೂಡ ಮಾಡ್ತಾ ಇದೆ. ಹಾಗೆ ರಾಜ್ಯದ ಇತರೆ ಭಾಗದಲ್ಲಿ alert ಇರುವಂತಹ ಕಾರಣದಿಂದಾಗಿ ಜೊತೆಗೆ ಆ ಎಲ್ಲೆಲ್ಲಿ ಹೆಚ್ಚಾಗಿ ಮಳೆ ಬೀಳುತ್ತೋ ಆ ಒಂದು ಆ, ಭಾಗಗಳಿಗೂ ಕೂಡ ಯೆಲ್ಲೋ alert ಅನ್ನ ಸದ್ಯ ಹವಾಮಾನ ಇಲಾಖೆ ಘೋಷಣೆ ಮಾಡಿರುವಂತಹ ಕಾರಣದಿಂದಾಗೂ ಕೂಡ ಆಯಾ ಜಿಲ್ಲೆಗಳ ಒಂದು ಆ alert ಆಗಿರುವಂತಹ ಅಧಿಕಾರಿಗಳು ಯಾ ಜನರಿಗೆ ಯಾವುದೇ ರೀತಿಯಂತಹ ತೊಂದರೆ ಆಗ್ಬಾರ್ದು ಮಳೆಯಿಂದ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಎಚ್ಚರ ವಹಿಸಿರುವಂತದ್ದು. ಹಾಗೆ ಬೆಂಗಳೂರಿನಲ್ಲೂ ಕೂಡ ಈ ರೀತಿಯಂತ ಒಂದು ವಾತಾವರಣ ಇರೋ ಕಾರಣದಿಂದಾಗಿ ಬಿಬಿಎಂಪಿಯ ಅಧಿಕಾರಿಗಳು ಸೇರಿದ ಸೇರಿದಂತೆ ಅರಣ್ಯ ಅಧಿಕಾರಿಗಳು ಕೂಡ ಸಂಪೂರ್ಣವಾಗಿ alert ಅನ್ನ ಆ, ಘೋಷಣೆ ಮಾಡಿಕೊಂಡು ಯಾವುದೇ ರೀತಿಯಂತಹ ಸಮಸ್ಯೆ ಅಂದ್ರೆ ರಾಜಕಾಲುವೆ ನೀ ಸಂಬಂಧಪಟ್ಟಾಗೆ ರಸ್ತೆಗಳಲ್ಲಿ ನೀರ್ ನಿಂತರೆ ನಿಂತ್ರೆ ವಾಹನ ಸವಾರಿಗೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅವೆಲ್ಲವನ್ನೂ ಕೂಡ ಬಗೆಹರಿಸುವಂತ ಕೆಲಸ ಸದ್ಯಕ್ಕಂತೂ ಕಂಪ್ಲೀಟ್ ಆಗಿ ಮಾಡಿರುವಂತದ್ದು Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.